ನಮಸ್ಕಾರ. ಭಾಗ 3ನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ ಸಾಹಿತ್ಯದ ಬಗ್ಗೆ.
ಹಾಂ ಸರ್.
ಇದು ಹಳೆ ಪುಸ್ತಕ ಐತಿ, ಇದು ಹೊಸ ಪುಸ್ತಕ ಪರಿಗಣಿಸಬೇಕು ಅಂತ ಕೆಲವರು ಅಂತಿದ್ರು.
ಹಾಂ ಸರ್.
ಇದು ಹೊಸ ಪುಸ್ತಕ ಐತಿ, ಹಳೆ ಪುಸ್ತಕ ತಗೋಬೇಕು ಅನ್ನುವಂಥದ್ದು ಬಂತು.
ಹೌದು ಸರ್.
ಹುಣಸಾಳ ಕೈವಲ್ಯ ಆಶ್ರಮದ ಪುಸ್ತಕಗಳನ್ನು ಕೆಲವರು ಬಳಸಿದರು.
ಹೌದು ರೀ.
ರಾಮಾರೂಢರ ಮಠದ ಪುಸ್ತಕಗಳನ್ನು ಕೆಲವರು ಬಳಸಿದರು.
ಹೌದು ಸರ್.
ಹುಬ್ಬಳ್ಳಿ ಸಿದ್ಧಾರೂಢರ ಮಠದವರು ಪರಿಗಣಿಸ್ತಕ್ಕಂಥ ಪುಸ್ತಕಗಳೇ ಬೇರೆ.
ಹೌದು ರೀ.
ಆಮೇಲೆ ಮಲ್ಲೇಶ್ವರ ಶರಣರ ಪುಸ್ತಕಗಳನ್ನು ಬೇರೆ ಬೇರೆಯವರು ಬಳಸ್ತಾರೆ.
ಎಲ್ಲ ಬೇರೆ ಬೇರೆ ಬಳಸ್ತಾರೆ ಸರ್.
ಹಳೆಯ ಪುಸ್ತಕ ಮತ್ತು ಹೊಸ ಪುಸ್ತಕಗಳಲ್ಲಿ ನೀವು ಕಂಡಿರ್ಕೊಂಡಿರ್ತಕ್ಕಂಥ ಬದಲಾವಣೆಗಳೇನು? ಎಲ್ಲವೂ ಅವೇ ಹಾಡುಗಳು.
ಹೌದು ಸರ್.
ಹಾಡುಗಳು ಅವೇ ಅದಾವು.
ಹೌದು ರೀ.
ಅವೇ ಕೈವಲ್ಯ ಪದ್ಧತಿ, ಅವೇ ಹಾಡುಗಳು.
ಹೌದು ಸರ್, ಹೌದು.
ಆದ್ರೂ ಕೂಡ ಹಳೆಯ ಪುಸ್ತಕ ಹೊಸ ಪುಸ್ತಕ ಅನ್ನುವಂಥದ್ದೊಂದು ಯಾಕೈತಿ? ಅದರಲ್ಲಿ ಏನು ವ್ಯತ್ಯಾಸ?
ಪ್ರಿಂಟ್ ಮಿಸ್ಟೇಕ್ಸ್ಗಳು ಭಾಳ ಆಗಿದಾವೆ ಸರ್.
ಎದರಲ್ಲಿ?
ಅಂದ್ರೆ ಪ್ರಿಂಟ್ ಮಿಸ್ಟೇಕ್ಸ್ಗಳಾಗಿದಾವಲ್ಲ ಸರ್. ಈಗ ನೋಡ್ರಿ, ಒಂದು ಈಗ ಯಾವುದಪ್ಪ ಅಂತಂದ್ರೆ ನೀವು ರಕ್ಷಿಸದಿಹೇ ದೇವರೇ ಅಂತ ಐತ್ರಿ. ಒಂದು ಬುಕ್ದಾಗ ಪೂರ್ವಿಗಳ ಅಂತ ರಕ್ಷಿಸದಿಹೇ ದೇವರೇ ಅಂತ ಅಂದ್ರೆ ಯಾವ್ದ್ರಿ ಇದು ಒಂದೈತೆ ಅಲ್ಲ, ಪೂರ್ವಿಗಳ ಅಂತ ಒಂದು ಬರ್ತೈತ್ರಿ. ಅದು ಕೆಲವು ಪುಸ್ತಕ ಪೂರ್ವದರ ಅಂತ ಐತ್ರಿ ಸರ್ ಅದು. ಹಂಗಾಗಿ ಯಾವ ಪುಸ್ತಕವನ್ನ ಇದನ್ನ ಮಾಡ್ಬೇಕಂತಕ್ಕಂಥದ್ದು ಕನ್ಫ್ಯೂಷನ್ ಸ್ಟಾರ್ಟ್ ಆಗಕೈತಿ ನಮ್ಮಲ್ಲಿ. ಅದಕ್ಕೆ ನಾವ್ ಏನ್ ಮಾಡಿದ್ವಪ್ಪ ಅಂತ ಅವ್ರದೇ ಪುಸ್ತಕ ಇತ್ತಪ್ಪ ಅಂತಂದ್ರೆ ಅನುಕೂಲ ಆಗತ್ತ ಅಂತ ತಿಳ್ಕೊಂಡ ನಾವು ಹಂಗೆ ಮಾಡಿದೀವಿ ಸರ್ ಅದನ್ನ. ಈಗ ಅದ್ರಾಗ ಆಮೇಲೆ ಇವ್ರಿಗೆ ನಿರ್ಣಾಯಕರು ಏನು ಹೇಳಿದ್ರು ಅಂದ್ರೆ ಆ ಪುಸ್ತಕದಲ್ಲಿ ಹಿಂಗಿತ್ತು, ಈ ಪುಸ್ತಕದಲ್ಲಿ ಹಿಂಗೆ ತಿದ್ಕೋಬೇಕಂತನೂ ಕೂಡ ಹಾಡು ಮುಗಿದ ತಕ್ಷಣ ಹೇಳಿದ್ರು ಸರ್ ನಮ್ಮ ನಿರ್ಣಾಯಕರು. ಈ ಪುಸ್ತಕದೊಳಗೆ ಹಿಂಗದ ಹಾಡಿದ್ರಿ, ಹಾಡಿದ್ರು ಕೂಡ ಇದನ್ನ ಹಿಂಗೆ ತಿದ್ಕೋಬೇಕಾಗಿತ್ತು ಆಗೇತಿ ಅಂತ ತಿಳ್ಕೊಂಡು ಕೂಡ ನಮ್ಮ ಕೋಲೂರು ಗೌಡ್ರು ಹೇಳಿದ್ರು ಸರ್ ಅವರು.
ಅಲ್ಲ ಅಲ್ಲ, ಕೋಲೂರು ಗೌಡ್ರಲ್ಲ, ಕೋಲೂರು ಗೌಡ್ರ ಕೈಯಾಗ ನೀವು ಹೋಗಿದ್ದೆ ಎಲ್ಲಿ?
ಎಲ್ಲಿ ಸರ್?
ಕೋಲೂರು ಗೌಡ್ರು ನಿರ್ಣಾಯಕರಾದಲ್ಲಿ ನೀವೆಲ್ಲಿ ಭಾಗವಹಿಸಿದ್ರಿ?
ನಾವು ಕೋಲೂರಾಗ ಭಾಗವಹಿಸಿವ್ರಿ ಅವ್ರಿಗೆ. ಅವಾಗ.
ಅವಾಗ.
ಹೌದು ಸರ್, ಹೌದು.
ಅಂದ್ರ
ಅವಾಗ ನಮ್ಗೆ ಗೊತ್ತಿಲ್ಲ ಸರ್ ಅವರು.
ಕಲಾವಿದರ ಮುದ್ರಣ ದೋಷಗಳಿಗೆ ಕಲಾವಿದರನ್ನ ಹೊಣೆಗಾರರನ್ನ ಮಾಡಬೇಡ್ರಿ ಅನ್ನುವಂಥದ್ದು ಒಂದು ಅಭಿಯಾನ ಮಾಡಿದ್ವಿ.
ಹೌದು ಸರ್, ಹೌದ್ರಿ, ಹೌದು.
ಹೌದಲ್ರಿ? ನಾವು ಯಾವ ನಿರ್ಣಾಯಕರನ್ನ ಕೇಳಿದ್ರು ಎಲ್ಲರೂ ಹೇಳೋದಿಲ್ರಿ, ಕಮಿಟಿ ನಿರ್ಣಯ ಕೊನೆ ನಿರ್ಣಯ.
ಅದು ಕಮಿಟಿ ನಿರ್ಣಯ ಅಂತಿದ್ರು, ಒಬ್ಬರು ಹಳೆ ಬುಕ್ ಯೂಸ್ ಮಾಡ್ರಿ ಅಂತ ಒಬ್ರು ಅಂತಿದ್ರು, ಇಲ್ಲ ಅದನ್ನ ಸರಿಪಡಿಸಿ ಅದನ್ನ ಮಾಡ್ಯಾರ ಇದನ್ನ ಮಾಡ್ರಿ ಅಂತ ಒಂದ್ ಕಡೆ ಅಂತಿದ್ರಿ. ಹಂಗ ಎಲ್ಲಾ ಕಡೆ ನಮ್ಗೆ ಹೋದಲ್ಲೆಲ್ಲ ಹಂಗ ಆಗಿದಾವ ಸರ್, ಸಾಕಷ್ಟು ಆಗಿದಾವ. ಆದ್ರೆ ನಾವೇನ್ ಮಾಡಿದೀವಪ್ಪ ಅಂತಂದ್ರೆ ಅವ್ರದೇ ಸಾಹಿತ್ಯವನ್ನ ನೋಡೋದು ಒಂದೇದ್ದು, ಆ ಸಾಹಿತ್ಯದಲ್ಲಿ ದೋಷ ಇದ್ರು ಕೂಡ ಅವ್ರು ಹಾಡಿದ್ರೆ ಹಾಡ್ಲಿ, ಆ ದೋಷಗಳನ್ನ ತಿದ್ದಿ ಹೇಳೋದು ಅಂತಕ್ಕಂಥದ್ದನ್ನ ನಾವು
ಒಟ್ಟು ಅಂದ್ರೆ ಪುಸ್ತಕ ಮುದ್ರಣ ದೋಷ ಇದ್ರು ಕೂಡ, ಮುದ್ರ ದೋಷ ಬದ್ಧವಾಗಿ ಹಾಡಿದ್ರು ಕೂಡ, ಈ ದೋಷ ಪುಸ್ತಕದಲ್ಲಿ ಐತಂದ್ರ ದೋಷವಾಗಿ ಹಾಡಿದ್ರು ಕೂಡ ಅದನ್ನ ಸರಿ ಅಂತ ಪರಿಗಣಿಸ್ತಕ್ಕಂಥ ಒಂದು ಪರಿಪಾಠನ.
ಹೌದ್ರಿ. ಸರಿ, ಆದ್ರೆ ಮತ್ತೆ ಅದನ್ನ ತಿದ್ದಿ ಹೇಳ್ಬೇಕು ಸರ್ ಅದನ್ನ. ಇಲ್ಲಿ ಹಿಂಗಾಗಿದೆ, ಇಲ್ಲಿ ತಪ್ಪಾಗಿದೆ, ಇಲ್ಲಿ ನಿಮ್ಮ ಪುಸ್ತಕದಲ್ಲಿ ತಪ್ಪಾಗಿದೆ, ನೀವು ತಿದ್ದುಕೊಳ್ಳ್ರಿ.
ಇನ್ನೊಂದು ಈ ಸಾಹಿತ್ಯದ ಬಗ್ಗೆ ಇನ್ನೊಂದು ದಾಸ ಸಾಹಿತ್ಯ ಒಂದ್ ಕಡೆ ಸಾಮಾನ್ಯವಾಗಿ ಕಂಪಲ್ಸರಿ ಇಟ್ಟಿರ್ತಾರ.
ಒಂದು ಪದ್ಯ ಪುರಂದರದಾಸರದ್ದು ಯಾವುದೋ ಒಂದಂದ್ರೆ ಮರ್ತು ಹೋಯ್ತು, ಅರುಣ್ ಹಾಡ್ತಿದ್ರು.
ತಲ್ಲಣಿಸದಿರು ಕಂಡೆ
ಕಂಡ್ಯ ತಲ್ಲನಿಸದಿರು ಕಂಡ್ಯ ತಾಳು ಮನವೇ.
ಹೌದು ಸರ್, ಹೌದು.
ಎಲ್ಲ ಪುಸ್ತಕಗಳಲ್ಲೂ ಮೂರು ನುಡಿ ಐತಿ.
ಮೂರು ನುಡಿ ಅದು. ಆಮೇಲೆ ಗೌರ್ಮೆಂಟ್ ಪುಸ್ತಕದಲ್ಲಿ ಮೂರು ನುಡಿ ಐತಿ ಸರ್ ಅದು.
ಹಾ, ಸರ್ಕಾರಿ ಪುಸ್ತಕದಲ್ಲಿ.
ಸರ್ಕಾರಿ ಪುಸ್ತಕದಲ್ಲಿ ಮೂರು ನುಡಿ ಇದೆ ಸರ್ ಅದು.
ಹ್ಞೂ ರೀ. ನಾಲ್ಕು ನುಡಿ ಬಹಳ ವರ್ಷದ ಹಿಂದೆ ಪಠ್ಯ ಪುಸ್ತಕದಲ್ಲಿ ಇತ್ತು ಅಂತಾರೆ, ನಾನು ಓದಿಲ್ಲ.
ಹೌದ್ರಿ, ಹೌದ್ರಿ, ಹಾಂ.
ಅದು ನಾಲ್ಕು ನುಡಿ ಅಂತ. ಒಂದು ಅದರೊಳಗೆ ಏನೋ ಒಂದಿದೆ ಅಂದ್ರೆ, ಬೆಟ್ಟದ ತುದಿಯಲ್ಲಿ ಹುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರಾರು?
ಹೌದು ಸರ್.
ಹುಟ್ಟಿಸಿದ ಹರಿಯುತ ಹೊಣೆಗಾರನಾಗಿರಲು ಗಟ್ಟಿಯಾಗಿ ಸಲಹುವನು, ಇದಕ್ಕೆ ಸಂಶಯ ಬೇಡ.
ಹ್ಞೂ ಸರ್, ಹ್ಞೂ.
ಇದೇ ನುಡಿ ಕನಕದಾಸರ ಪುಸ್ತಕದಲ್ಲೂ ಅದಲ್ಲ?
ಇದಲ್ಲ ಸರ್ ಅದು. ಅದು ಹಸಿರು ಬರೆ ಆ ಸವಿ ಮಾತಿನ ಅರಗಿನಿಗೆ ಹಸಿರು ಬರೆದವರಾರು ಅಂತ ಐತಿ ನೋಡಿ ಸರ್. ಆ ಸಾಲಿದೆ ಸರ್ ಅದರಲ್ಲಿ.
ಆ ಸಾಲು.
ಆ ಸಾಲು.
ಇಲ್ಲ, ಅದು ಆ ಒಂದು ಸಾಲು, ಆ ಒಂದು ನುಡಿ.
ಎರಡು ಸಾಲು ಸೇಮ್ ಅದಾವ ಸರ್ ಅದ್ರೊಳಗೆ.
ಹಾ, ಪುರಂದರದಾಸರ ಪುಸ್ತಕದಲ್ಲೂ ಅದೇ ಐತಿ, ಕನಕದಾಸರ ಪುಸ್ತಕದಲ್ಲೂ ಐತಿ.
ಐತಿ ಸರ್ ಅದು.
ಐತಲ್ಲ?
ಹಾ, ಐತಿ ಸರ್. ಹಂಗಾಗಿ
ಅಂದ್ರೆ ಪುರಂದರದಾಸರಾಗಲಿ ಕನಕದಾಸರಾಗಲಿ ಕೃತಿ ಚೌರ್ಯ ಮಾಡಲ್ಲ.
ಮಾಡಲ್ಲ ಸರ್.
ಇಲ್ಲಿ ಮಾಡಿದವರು
ಬರಹಗಾರ ಸರ್ ಅದು.
ಇಲ್ಲಿ ಏನು ಮುದ್ರಣ ಮಾಡ್ಯಾರಲ್ಲ, ಅವ್ರು ಮಾಡಿರ್ತಕ್ಕಂಥದ್ದು.
ಹೌದು ಸರ್, ಹೌದು.
ಅದಕ್ಕೂ ಕೂಡ ಕಲಾವಿದರನ್ನೇ ಹೊಣೆಗಾರರನ್ನ ಹಿಂಗೆ ಮಾಡಿದ್ರು.
ಹೌದು ಸರ್, ಹೌದು.
ಇದು ಅನುಭವ ತಮಗೆ ಬಹುಶಃ ಬಸ್ತವಾಡದಲ್ಲಿ ರಾಯಬಾಗ ತಾಲೂಕು ಬಸ್ತವಾಡದಲ್ಲಿ ಆಯ್ತು ಅಂತ ಅನ್ಕೊಂತೀನಿ.
ಆಗಿದೆ ಸರ್. ನಮಗಾಗಿದೆ.
ಅದೇ ಒಂದು ಕಾರಣಕ್ಕೆ ತಮ್ಮನ್ನ ಡಿಸ್ಕ್ವಾಲಿಫೈಡ್ ಮಾಡಿದ್ರು.
ಹೌದು ಸರ್, ಮಾಡಿದ್ರಲ್ಲ. ನಮ್ಮ ತಂಡವನ್ನ ಡಿಸ್ಕ್ವಾಲಿಫೈ ಆಯ್ತು ಸರ್ ಅವತ್ತು.
ಹೌದಲ್ಲ?
ಹೌದ್ರಿ.
ಯಾಕಂದ್ರೆ ಡಿಸ್ಕ್ವಾಲಿಫೈಡ್ ಅನ್ನುವಂಥದ್ದು ಹೆಂಗಿರುತ್ತೆ ಅಂದ್ರ, ಸ್ಪರ್ಧೆಯಲ್ಲಿ ಬಹುಮಾನ ಬಂದಿಲ್ಲ ಅಂದ್ರೆ ತೊಂದರೆ ಇಲ್ಲ, ಸೋತಾನ ಅನ್ಬೋದು.
ಹೌದ್ರಿ, ಹೌದು.
ಸೋಲನ್ನ ಸ್ವೀಕಾರ ಮಾಡದಷ್ಟು ಮನಸ್ಥಿತಿ ಈ ಡಿಸ್ಕ್ವಾಲಿಫೈಡ್ ಅಂತ ಆದಾಗ ಕಲಾವಿದ ಬಹಳ ನೊಂದ್ಕೊಂತಾನೆ.
ಹ್ಮ್ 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 ಆದ್ರ ಸರ್, ಅವತ್ತು ನಾವು ನೊಂದ್ಕೊಲಿಲ್ಲ.
ಅನರ್ಹರ.
ಏನ್ ನೊಂದ್ಕೊಲಿಲ್ಲ ಅಂದ್ರೆ, ನಾವು ನಿಮ್ಗೆ ಗೊತ್ತದ, ಗಾಡಿ ನಕ್ಕೊಂತ ಬಂದೀವಿ ನಾವು. ಬಂದ ಇದಕ್ಕೆ ಎಲ್ಲಿಗೆ ಬಂದೀವಿ ನಾವು?
ಮುಧೋಳ.
ಮುಧೋಳ ಲೈಬ್ರರಿಗೆ ಹೋಗಿ ನಾವು ಸೀದಾ ಅಲ್ಲಿಂದ.
ಹೌದು.
ಆ ಪುಸ್ತಕ ನಮಗ್ ಬೇಕು ಅಂತಕ್ಕಂಥದ್ದು ಹಠ ತೊಟ್ಟಿವಿ ಅವತ್ತು. ನೀವು ಅದನ್ನ ಬಿಡ್ಲಿಲ್ಲ. ಇದನ್ನ ಅಲ್ಲಿಂದ ಇಲ್ಲಿಂದ ಅಲ್ಲಿಗೆ ಹೋಗ್ಬಾರ್ದು, ಇದನ್ನ ತಗೊಂಡ್ ಹೋಗೋದು ಅಂತ ಅಂದೀವ್ರಿ.
ಹೌದು.
ನೀವು ಬಿಡ್ಲಿಲ್ಲ ಹಠ ಅದನ್ನ. ಅಲ್ಲಿಂದ ಸೀದಾ ನಾವು ಬಸ್ತವಾಡದಿಂದ ಸೀದಾ
ರನ್ನ ಬೆಳಗಲಿ, ಇದು ರನ್ನ.
ಮುಧೋಳ ಲೈಬ್ರರಿಗೆ ಹೋದಿವಿ ನಾವು ಸರ್.
ಗೌರ್ಮೆಂಟ್ ಲೈಬ್ರರಿ, ಹೌದು.
ಗೌರ್ಮೆಂಟ್ ಲೈಬ್ರರಿಗೆ ಹೋಗಿ ಎಲ್ಲಾ ಬುಕ್ಸ್ ಗಳನ್ನ ಕಿತ್ಕೊಂತ ಕುಂತೀವಿ ನಾವು.
ಹೌದು.
ಕೆಲಸ ಬರೀ ಅದನ್ನೇ ಮಾಡೋದು, ಸಿಗುಮಟ ಬಿಟ್ಟಿಲ್ಲ ನಾವು.
ಆಮೇಲೆ ಆ ಲೈಬ್ರರಿ ಸಿಬ್ಬಂದಿಗೂ ಒಂದು ಅಭಿನಂದನೆಗಳನ್ನ ಸಲ್ಲಿಸಬೇಕು.
ಏ, ಬಾಳ ಸರ್, ಅವರು ಎಷ್ಟು ಸಹಕಾರ ಕೊಟ್ರು ಸರ್.
ಬಾಳ ಸಹಕಾರ.
ಕಲಾವಿದರು ಅಂದ ತಕ್ಷಣ ಅದು ಮರ್ಯಾದೆನೇ ಬೇರೆ ಅಂತಾರಲ್ಲ, ಹಂಗಾಯ್ತು ಸರ್ ನಮ್ಗೆ.
ಹೌದು ಹೌದು.
ಅವ್ರ ಪಾಪ ಕುಂದರಿಸಿ, ನೀವು ನೋಡ್ರಿ, ನಿಮ್ಮ ಬುಕ್ಸ್ ಈಗ ಇಲ್ಲಿ ಅದಾವ, ಇಲ್ಲಿ ಅದಾವ, ಇಲ್ಲಿ ಅದಾವ ಎಲ್ಲ ಹೇಳಿದ್ರು ಸರ್.
ಹೌದು.
ಎಷ್ಟೋ ತನ ಹುಡುಕಾಡಿದ್ವಿ ನಾವು, ಬ್ಯಾಸರಾಗಿ ಇನ್ನು ಮುಂದೆ ಬರೋನ್ ಬರ್ರಿ ಅಂತಂದ್ರು ನಮಗೆ ಅಲ್ಲಿ ಬಿಡಾಕ ಆ ಬುಕ್ಸ್ಗಳನ್ನ ನೋಡಿ ಅಲ್ಲಿಂದ ಹೊರಗೆ ಬರಾಕ ನಮ್ಗೆ ಇಷ್ಟ ಇಲ್ಲ.
ಆಗ್ಲಿಲ್ಲ.
ಹಾ, ಆಗ್ಲಿಲ್ಲ. ಕಡಿಗೂ ಸಿಕ್ಬಿಡ್ತೀವಿ ಸರ್ ಅದನ್ನ.
ಸಿಕ್ತು. ಅದು ನಿಮ್ಮ ತಪ್ಪು ಅನ್ನೋದು ಅಲ್ಲಿ ಬಂದಿಂದ ಗೊತ್ತಾಯ್ತು, ಅಲ್ಲಿ ತನಕ ಗೊತ್ತಿಲ್ಲ.
ಗೊತ್ತಿರ್ಲಿಲ್ಲ. ಅದು ಮೂರ ನುಡಿ ಅಂತ ನಾವು ತಿಳ್ಕೊಂಡಿದ್ವಿ, ಅದ್ರಾಗ ನಾಲ್ಕು ನುಡಿ ಇದ್ದಿದ್ದ ಸತ್ಯ ಐತೆ ಸರ್.
ಹೌದು, ಯಾಕಂದ್ರೆ ಅವ್ರು ನಾಲ್ಕು ನುಡಿ ಐತಿ, ನೀವು ಮೂರು ನುಡಿ ಮಾತ್ರ ಹಾಡಿದ್ರಿ.
ಪಾಪ ಅವರು ನಿರ್ಣಾಯಕರು ತಪ್ಪಿಲ್ಲ ಅಂತ ನಾವು ಅವತ್ತ ಅಂದ್ಬಿಟ್ಟಿವಿ ಇದ್ರೊಳಗ ಸರ್. ಪಾಪ ಅವ್ರ ಬುಕ್ದಾಗ ಹಂಗದ, ನಮ್ಮ ಬುಕ್ದಾಗ ಹಿಂಗದ. ನಮ್ಮ ಬುಕ್ದಾಗ ಮೂರ ನುಡಿನೇ ಅದ ಸರ್ ಅದು. ಇದು ಇವತ್ತಿನವರೆಗೆ ಆದ್ರೂ ಇದ್ದದ ಪುಸ್ತಕದೊಳಗೆ ಎರಡು ಪುಸ್ತಕಗಳದ ನಮ್ಮಲ್ಲಿ, ಎರಡು ಮೂರು ನುಡಿನ ಅದ ಅದ್ರೊಳಗೆ. ಆ ಮೂರು ನುಡಿ ನಾವು ಹಾಡ್ಕೊಂತ ಬಂದ್ವಿ. ಅದೇ ಅದೇ ಮೂರು ನುಡಿ ಹಾಡಿನ ಕೋಲಾರದ ನಾವು ಪ್ರೈಸ್ನು ತಂದಿದ್ದದ.
ಸಾಮಾನ್ಯವಾಗಿ ಕೈವಲ್ಯ ಪದ್ಧತಿ ಪುಸ್ತಕಗಳಲ್ಲಿ ಏನಾಗುತ್ತೆ, ಅವು ಪದ್ಯಗಳು ತಕ್ಷಣ ಸಿಕ್ಬಿಡ್ತಾವ.
ಹೌದು ಸರ್. ಸಿಗ್ತಾವ ಸಿಗ್ತಾವ ಸರ್. ಇದು ಒಟ್ಟ ಸಿಗಲ್ಲ ಸರ್ ಅವು.
ದಾಸ ಸಾಹಿತ್ಯದ್ದು ಸಿಗಲ್ಲ. ದಾಸ ಸಾಹಿತ್ಯ
ಕಡಿಮೆ ಸಿಗ್ತಾವು, ಕಡಿಮೆ.
ಎಲ್ಲಿ ಸಿಗ್ತಾವು? ಸಿಕ್ಕೋದೇ ಕಷ್ಟ ಆಗ್ಬಿಟ್ಟೈತೆ. ಪುಸ್ತಕ ತಂದು ಮುಂದಿಟ್ರು ಹುಡುಕು ಅಂದ್ರೆ ಎಲ್ಲಿ ಹುಡುಕ್ತೀವಿ?
ಹೌದು, ಹುಡ್ಕಾಕಾಗಲ್ಲ ಸರ್ ಬೇಗ.
ನೂರಾರು ಹಾಡುಗಳು ಇರ್ತವೆ, ಎಷ್ಟು 100, 400, 500 ಹಾಡು ಇರ್ತಾವೆ, ಎಲ್ಲಿ ಹುಡುಕ್ತೀರಿ ನೀವು?
ಆಗುದಿಲ್ಲ ಸರ್.
ಶಿಶುನಾಳ್ ಶರೀಫರ ತತ್ವಪದನ ಎಲ್ಲಿ ಹಾಕಿ ಹುಡುಕೋದು?
ಅದೇ ಸರ್, ಹೌದು.
ಕಡ್ಕೊಳ ಮಡಿವಾಳಪ್ಪನವ್ರು ಎಲ್ಲ ಸಮಗ್ರ ಸಾಹಿತ್ಯ ಸಿಕ್ಕಿಲ್ಲ.
ಭಾಳ ಬರ್ದಾರ ಸರ್, ಹೌದು.
ಬಳಪಟ್ಟಿ ರಾಚಪ್ಪನವ್ರ ಸಮಗ್ರ ಸಾಹಿತ್ಯ ಸಿಗ್ತಾ ಇಲ್ಲ. ಬಳಪಟ್ಟಿನಲ್ಲಿ ಸಿಗುತ್ತೆ ಅಂತ ಅಂತಾರ, ನೋಡ್ಬೇಕು, ತರಬೇಕು.
ಹೌದು ಸರ್.
ಸಾಹಿತ್ಯವನ್ನ ಕಲಾವಿದರೇ ತಂದು ಕೊಡಬೇಕು ಅಂತದ್ದು ಯಾವ ಕಾರಣಕ್ಕಾಗಿ?
ಅದೇ ಸರ್, ಸಾಹಿತ್ಯವನ್ನ ಕಲಾವಿದರೇ ತಂದು ಕೊಡ್ಬೇಕ ಅನ್ನೋದು ಕಾರಣ ಅಂದ್ರೆ, ಇನ್ನೊಂದು ದಾಸ ಸಾಹಿತ್ಯ ಅಂತೂ ಸಿಗೋದಿಲ್ಲ. ಸುಮ್ಮನೆ ಹಿಂಗ ಎತ್ತಗರ ನಿರ್ಣಯ ಮಾಡೋದು ನಾವು ಅಲ್ಲ ಸರ್, ನಮ್ಮದು ಪದ್ಧತಿ ಅಲ್ಲ. ಯಾಕಂದ್ರೆ ಆ ಹಾಡನ್ನ ನಮ್ಮ ಕಡೆ ಸಿಗ್ಲಿಲ್ಲಪ್ಪ ಅಂತಂದ್ರೆ ಸುಮ್ ನೋಡ್ಕೋತ ಕೊಡ್ಬೇಕು ನಾವು. ಅಕ್ಷರ ಎಲ್ಲಿ ಏನಾದ್ರೂ ಇತ್ತಪ್ಪ ಅಂತಂದ್ರೆ ಒಮ್ಮೊಮ್ಮೆ ಅಕ್ಷರಗಳು ಏನಪ್ಪಾ ಅಂದ್ರ ಸಮಾಸಗಳು ಸಂಧಿಗಳ ಪ್ರಕಾರ ಹೋದಂತ ಸಂದರ್ಭದಲ್ಲಿ ಬಿಡಿಸಿ ಬರ್ದಿರ್ತಾರ, ಒಬ್ಬೊಬ್ರು ಕೂಡಿಸಿ ಬರ್ದಿರ್ತಾರ ಎಲ್ಲವನ್ನ. ಹಂಗಾಗಿ ಸರ್ ಅಲ್ಲಿ ಏನಾಗುತ್ತಪ್ಪ ಅಂತಂದ್ರ ತೊಂದರೆಗಳಾಗ್ಬಿಡ್ತತಿ. ಬೇರೆ ಬೇರೆ ಅದು ಇತ್ತು ಇದು ಇತ್ತು ಅಂದ ತಕ್ಷಣ ಒಂದ್ ಕಡೆ ಹಂಗದ, ಒಂದ್ ಕಡೆ ಈಗ ಸಮಾನಾರ್ಥಕ ಪದಗಳಿರ್ತಾವ ಸರ್ ಅವು. ಸಮಾನಾರ್ಥಕ ಪದಗಳಿದ್ದಾಗ ನಾವು ಅದನ್ನ ಏನ್ ಮಾಡ್ಬೇಕಾಗತ್ತೆ, ಪರಿಗಣನೆ ಮಾಡ್ಬೇಕಾಗತ್ತೆ ನಾವು.
ಪರಿಗಣಿಸಿದ್ರ ಇನ್ನೊಬ್ಬ ಬಂದು ಅಡಿಡ್ ತೆಗಿತಾನಲ್ಲ.
ಈಗ ಸಮಾನಾರ್ಥಕ ಪದಗಳ ಇದ್ದಾಗ ಮತ್ತೆ ಈಗ ನಾವು ಬುಕ್ ಕೊಟ್ರಂದ್ರ ಅದು ಆಗೋದೇ ಇಲ್ಲ ಸರ್ ಅದು. ಅವ್ರು ತಮ್ಮ ಸಾಹಿತ್ಯ ಕೊಟ್ರಪ್ಪ ಅಂತಂದ್ರೆ ಅದು ಆಗೋದಿಲ್ಲ. ಸಾಹಿತ್ಯ ಕೊಡ್ಲಿಲ್ಲ ಅಂದ್ರೆ ನಿರ್ಣಾಯಕರಿಗೆ ತೊಂದರೆ ಆಗುತ್ತೆ. ಆಮೇಲೆ ಜೆರಾಕ್ಸ್ ಪ್ರತಿಯನ್ನ ತರೋದ್ರಿಂದ ನಿರ್ಣಾಯಕರಿಗೆ ಬಹಳಷ್ಟು ಅಚ್ಚುಕಟ್ಟಾದಂತ ನಿರ್ಣಯ ಆಗತ್ತೆ ಸರ್. ಯಾಕಂದ್ರೆ ಅವ್ರು ಈಗ ಪುಸ್ತಕ ತಂದು ಕೊಟ್ರಂದ್ರೆ ನಮ್ಗೆ ಏನಾಗತ್ತಂದ್ರ, ಪುಸ್ತಕದಲ್ಲಿ ನಾವ್ ಏನ್ ಮಾಡ್ತೀವಪ್ಪ ಅಂತಂದ್ರೆ ಹಿಂಗ್ ಮಾರ್ಕ್ ಮಾಡ್ಕೊಂತ ಓದಿವಪ್ಪ ಅಂತಂದ್ರ ಪುಸ್ತಕ ಹಾಳಾಗ್ತಾವ ಸರ್ ಅವು. ಜೆರಾಕ್ಸ್ ತಂದು ಕೊಟ್ರಂದ್ರ ಆ ಜೆರಾಕ್ಸ್ ಪ್ರತಿಯೊಳಗ ನಾವು ಇಲ್ಲಿ ತಪ್ಪಿದ್ ಇಲ್ಲಿ ತಪ್ಪಿದ್ ಹಿಂಗ್ ಮಾರ್ಕ್ ಮಾಡ್ಕೊಂತ ಹೋದ್ರೆ ಈಸಿ ಆಗತ್ತೆ. ಯಾಕಂದ್ರೆ ಹಾಡ್ ಸ್ಪೀಡ್ ಹೋಗಿರ್ತೈತಿ, ನಮ್ದು ಸ್ಲೋ ಹಾಕಿರ್ತೈತಿ. ಇದನ್ನ ಮಾಡೋದು, ಚೆಕ್ ಮಾಡೋದು. ಹಿಂಗ ನಾವು ಬಾ ಹಿಂಗ ಹಾಕೊಡ್ದ ಅವ್ನ ಹಾಡು ಮುಂದೋಗಿರ್ತದ, ಅದನ್ನ ಏನ್ ಕೇಳ್ತೀರಾ ನೀವು ಅವಾಗ?
ಇದನ್ನೇ ನಾನು ಅನ್ನೋದು.
ಜೆರಾಕ್ಸ್ ತಂದು ಕೊಟ್ರೆ, ಎಲ್ಲಾರು ಜೆರಾಕ್ಸ್ ಅಳವಡಿಸಿದ್ರೆ ಬಹಳ ಅಂತ ಅವ್ರಿಗೆ ಅನಿಸ್ತದೆ ಸರ್, ನಾವು ಒಂದು 20 ರೆಕಾರ್ಡ್ ಇರ್ತಾವ ನಮ್ಮ, 20 ಜೆರಾಕ್ಸ್ ಮಾಡಿಸೋದನ್ರಿ ಅಂತ ಇರ್ತದೆ. ಎದೆದಕ್ಕೋ ಖರ್ಚು ಮಾಡ್ತಿರ್ತೀವಿ ಸರ್ ನಾವು. ಗುಟ್ಕಾ ಮಲ್ಲದ್ದು ವಿಚಾರ ಮಾಡಲ್ಲ ಡೈಲಿ ನಾವು.
ಏನಾದರೂ ಪಾನಿಪುರಿ ಅವು ಏನು ಗೋಬಿ ಮಂಚೂರಿ ಅಂಥದಕ್ಕೆಲ್ಲ ವಿಚಾರ ಮಾಡಲ್ಲ ನಾವು. ಹೌದಲ್ಲ, ಇಂಥದಕ್ಕೆ ವಿಚಾರ ಸ್ಟಾರ್ಟ್ ಆಗುತ್ತೆ.
20 ಹಾಡು ಅಂದಾಗ 20,000, 20 ರೂಪಾಯಿ.
20 ರೂಪಾಯಿ ಇರ್ಬೇಕು ಅವ್ರ ಹತ್ರ ಸರ್ ಅದು. ಯಾಕಂದ್ರೆ ಅವು ಯಾವಾಗ್ಲೂ ತಮ್ಮ ಹತ್ರ ಇರ್ತಾವ, ಅವೇನು ಕೆಡ್ಸಲ್ಲ ಸರ್. ಏನ್ ಅಷ್ಟು ಹಾಡುಗಳು ಬೇಕಾಗಿಲ್ಲ, ಒಂದು 10 ಹಾಡು. ಯಾಕಂದ್ರೆ ಎಲ್ಲರೂ ಡಿಫ್ರೆಂಟ್ ಟೈಪ್ ಆಫ್ ಪದ್ಯಗಳನ್ನ ಬೇರೆ ಬೇರೆ ಕಲ್ತಾರ ಸರ್ ಈಗೆಲ್ಲ. ಎಲ್ಲೋ ಒಂದು ಎರಡು ಮಿಸ್ ಆಕ್ಕವಾದ್ರ ಅಷ್ಟೊಂದು ಮಿಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. 10 ಜೆರಾಕ್ಸ್, 10 10 ಜೆರಾಕ್ಸ್ ಇದ್ರು ಸಾಕು ಅವ್ರ ಕಡೆ.
ಅವ್ರ ಕಡೆ ಇರ್ಬೇಕು.
ನಿರ್ಣಾಯಕರಿಗೆ ಬಹಳ ಅನುಕೂಲ ಆಗತ್ತೆ ಸರ್ ಅದು.
ನಿರ್ಣಾಯಕರ ಬಗ್ಗೆ ಒಂದು ಮಾತು. ಸಾಮಾನ್ಯವಾಗಿ ಸಾಹಿತ್ಯ ನೋಡಕ್ ಒಬ್ರನ್ನ ಹಾಕ್ತಾರ.
ಹೌದು ಸರ್, ಹೌದು.
ಹಾರ್ಮೋನಿಯಂ ನೋಡಕ್ ಒಬ್ರನ್ನ ಹಾಕ್ತಾರ.
ಹ್ಮ್ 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 ಸರಿ.
ತಬಲಾ ನೋಡಕ, ತಾಳ ನೋಡಕ, ಹಿಂಗೆ ಒಬ್ಬೊಬ್ರನ್ನ ಹಾಕ್ತಾರ.
ಹಾಕ್ತಾರೆ ಸರ್, ಹೌದು.
ಸಾಹಿತ್ಯ ಒಂದಕ್ಕೆ ಮಾತ್ರ ಇಬ್ಬರನ್ನ ಹಾಕ್ಬೇಕು, ಒಬ್ಬರು ಸಾಕು?
ಸರ್, ಅಲ್ಲೇ ಇಬ್ಬರನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ ಸರ್.
ಯಾಕೆ?
ಅದೇ ಸರ್, ಯಾಕಂದ್ರೆ ಇವ್ರು ಪಾಯಿಂಟ್ ಔಟ್ ಮಾಡ್ಕೋತಿರ್ತಾರಲ್ಲ ಸರ್, ಇವ್ರು ಮುಂದೆ ಹೋಗ್ತಿರ್ತಾರ ಹಂಗೆ ಹಾಡ್ಗಾರ ಸರ್.
ಹೌದು.
ಹಾಡ್ಗಾರ ಮುಂದೆ ಹೋದಾಗ ಇವ್ರು ಒಂದು ಅದನ್ನ ಪಾಯಿಂಟ್ ಔಟ್ ಮಾಡ್ಬೇಕಂತಿರ್ತಾರ, ಮುಂದೆ ಹೋಗಿರ್ತಾರ, ಮುಂದಿನ ತಪ್ಪು ಏನು ಗೊತ್ತಾಗಲ್ಲ, ಕುಂತಾರ ನೋಡ್ತಿರ್ತಾರ್ರಿ ಅದನ್ನ. ಕುಂತಾವ್ರ ಏನ್ ಮಾಡ್ತಿರ್ತಾರ, ಅಲ್ಲಿ ತಪ್ಪು ಅಂದ ಇದನ್ನೇನು ಮಾಡ್ಲಿಲ್ಲ ಅವರು, ಇದನ್ನ ಹೇಳಿಲ್ಲ ನೋಡು ತಪ್ಪು ಅಂತಂತಾರ.
ಅಂತಾರ, ಅಂತಾರ.
ಇಬ್ಬರು ಇದ್ರಪ್ಪ ಅಂತಂದ್ರ.
ಯಾಕಂದ್ರೆ ವಿಡಿಯೋ ರೆಕಾರ್ಡ್ ಇರ್ತಾವ ಅಲ್ಲಿ.
ಹಾ, ನಾವು ಅದನ್ನೇ ಮಾಡಿದ್ ಸರ್. ಅಲ್ಲಿ ನಾವ್ ಏನ್ ಮಾಡಿದ್ವಪ್ಪ ಅಂತಂದ್ರ, ಗೌಡ್ರು ಒಂದ್ ಸಾಲ ನೋಡ್ತಿದ್ರು, ನಾವೊಂದ್ ಸಾಲ ನೋಡ್ಕೊತ ಹೋಗಿದ್ದೆ. ಇಬ್ರು ತಪ್ಪು ಹಾಕೊಂತ ಹೋಗಿದ್ವಿ ರೀ. ನಮ್ಮ ಮುಂದಿನ ಲೈನಿಗೆ ನಾನ್ ರೆಡಿ ಇರ್ತಿದ್ದೆ, ಅವ್ರ ಮುಂದಿನ ಲೈನಿಗೆ ಅವ್ರು ರೆಡಿ ಇರೋರು.
ಈ ತರ ನೋಡ್ಸ.
ಹಾ, ನೋಡ್.
ಇದ್ರ ಬಗ್ಗೆ
ಅವಾಗ ನಾವು ಏನ್ ಮಾಡಿದ್ವಿ, ಪಾಯಿಂಟ್ ಮಾಡ್ಕೋ ಅಂತ ಹೋಗ್ಬಿಟ್ಟಿವಿ ಸರ್. ಅವಾಗ ನಿರ್ಣಯ ಮಾಡಕ್ ಬಹಳ ಸರಳ ಆಗ್ಬಿಡುತ್ತೆ ಸರ್ ನಮ್ಗೆ.
ಇಬ್ರು ಬೇಕಲ್ಲ ಸಾಹಿತ್ಯ.
ಇಬ್ರು ಆದ್ರೆ ಬಹಳ ಚೆನ್ನಾಗಿರುತ್ತೆ ಸರ್. ಒಬ್ರು ಮಾಡಕ್ ಆಗಲ್ಲ ಅಂತ ನಾವ್ ಹೇಳಾಕತ್ತಿಲ್ಲ, ನಾವು ಅದನ್ನ ಅಲ್ಲಗಳೆಲ್ಲ. ಯಾಕಂದ್ರ ಅವ್ರವ್ರ ಟೆಕ್ನಿಕ್ ಹೆಂಗಿರ್ತಾವ ಅಂತ ನಮ್ಗೆ ಗೊತ್ತಿರಲ್ಲ. ಆದ್ರೆ ನಮ್ಮ ಅನಿಸಿಕೆ ಪ್ರಕಾರ ಇಬ್ಬರಾದ್ರ ಬಹಳ ಚೆನ್ನಾಗಿ ಆಗುತ್ತೆ ಅಂತ ಅನಿಸ್ತದ.
ಒಬ್ಬರಿಗಿಂತ ಇಬ್ಬರು ಲೇಸು ಅಂತಾರ ಗುರುಗಳು, ಅದು ಸತ್ಯನೂ ಕೂಡ. ಯಾಕಂದ್ರೆ ಈ ಒಂದು ತಪ್ಪು ಇವ್ರ ಗಮನಕ್ಕೆ ಬಂದಾಗ ಅದನ್ನ ನೋಟ್ಸ್ ಮಾಡೋ ಹೊತ್ನ್ಯಾಗ ಏನಾಗಿಬಿಡುತ್ತ, ಕುಂತಿರ್ತಕ್ಕಂಥವ್ರು ಎರಡು ತಪ್ಪುಗಳನ್ನು ಕಂಡು ಹಿಡ್ದಿರ್ತಾರ.
ಕಂಡು ಹಿಡಿತಾರೆ ಸರ್.
ಇವ್ರಿಗಿಂತ ಹೆಚ್ಚಿನ ತಪ್ಪುಗಳನ್ನ ಅವ್ರು ಕುಂತವ್ರೇ ಕಂಡು ಹಿಡಿತಾರೆ. ಹಿಂಗಾಗತ್ತೆ. ಹಾಗಾಗಿ ಮುಂದೆ ಸ್ಪರ್ಧೆ ನಡೆಸ್ತಕ್ಕಂಥವ್ರಿಗೆ ಒಂದು ಏನು ಕಿವಿ ಮಾತು ಅಥವಾ ಸಲಹೆ ಅಂತ ಪರಿಗಣಿಸ್ತಿರೋ ಗೊತ್ತಿಲ್ಲ, ಇಬ್ಬರು ಸಾಹಿತ್ಯಕ್ಕೆ ಇಬ್ಬರು ನಿರ್ಣಾಯಕರನ್ನ ಹಾಕ್ರಿ. ಯಾಕಂದ್ರೆ ಉಳಿದು ಎಲ್ಲದಕ್ಕೂ 20-20 ಮಾರ್ಕ್ಸ್ ಇರ್ತೈತಿ, ಸಾಹಿತ್ಯಕ್ಕೆ ಮಾತ್ರ ಅದ್ರ ಡಬಲ್ 40 ಮಾರ್ಕ್ಸ್ ಇರ್ತೈತಿ. ಹಾಗೆಲ್ಲ ಮಾಡಿರ್ತೀರಿ, ಇಬ್ಬರು ನಿರ್ಣಾಯಕರನ್ನ ಹಾಕ್ರಿ ಅಂತಕ್ಕಂಥ ಹೇಳಿ ಇಲ್ಲಿಗೆ ಭಾಗ ಬಹುಶಃ ಇದು 4 ಮುಗೀತು ಅನ್ಕೊಂತೀನಿ.
4 ಮುಗೀತು ಸರ್.
4 ಭಾಗ ಮುಕ್ತಾಯ ಮಾಡ್ತೀನಿ, 5ನೇ ಭಾಗವನ್ನು ಮತ್ತೆ ಮುಂದುವರಿಸ್ತೀನಿ. ನಮಸ್ಕಾರ.